ಸೇಂಟ್ ಸೋಫಿಯಾ ಶಾಲೆಯ ಸಂಸ್ಥಾಪಕ ಯೋಗೇಶ್ ಅಂತ.
ಮತ್ತೆ ಯಾರಿದೆಯಾ?
ಸುಮಾರು ಗೋಪಾಲಕೃಷ್ಣನವರನ್ನ ನಾನು ದಶಕಗಳಿಂದ ಬಲ್ಲೆ.
RN percent ಶಾಲೆ ಇಲ್ಲೇ ಇದೆ, ಅದೊಂದು ಸಬ್ಜೆಕ್ಟ್ ಆಯ್ತು. ಶ್ರೇಯ.
ಆಮೇಲೆ ಇದ್ರ ಮಧ್ಯ ನಮ್ಮ ಪುಷ್ಪಲತಾ ಮೇಡಮ್, ಯೋಗ ಶಿಕ್ಷಕಿ ನಮ್ರತಾ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಅವರಿಗೆ ಕನ್ನಡದ ಬಗ್ಗೆ, ಅವ್ರ ಮಾತೃಭಾಷೆ ಕನ್ನಡ ಆಗದೇ ಇದ್ರೂ ಕೂಡ ಅವರು ಕನ್ನಡದ ಬಗ್ಗೆ ಅಗಾಧವಾದ ಅಭಿಮಾನ ಇದೆ.
ಹರ್ಷ, ನೇಹ ಮೂರು ಜನಕ್ಕೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಅವರು ಸುಮಾರು 10 ವರ್ಷಗಳಿಂದ ಸಮಾಜದಲ್ಲಿ ಹಿರಿಯರಿಗೆ ಕನ್ನಡವನ್ನ, ಈ ಕನ್ನಡ ಕಾರ್ಯಕ್ರಮಗಳನ್ನು ಮಾಡಿ, ನಾಟಕೋತ್ಸವ ಇರ್ಬೋದು, ಮತ್ತೆ ಸುಮಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು 10
ದಯಮಾಡಿ ಬನ್ನಿ. ನಂತರ ಬಿಜಿ ಶಾಲೆಯ ಶಿಕ್ಷಕಿ ಪುಷ್ಪಲತಾ ಅವರು ಎರಡು ಮಾತು ಹೇಳ್ತಾರೆ.
ವೇದಿಕೆ ಮೇಲೆ ನೆರೆದಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ.
ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ನಮ್ಮ ಭಾಗದ ನಾಗರಬಾವಿ ಸುತ್ತಮುತ್ತ ಭಾಗದಲ್ಲಿ ಕನ್ನಡವನ್ನ
ಜೊತೆಗೆ ಈ ಒಂದು ಸಮಾರಂಭ ಏನಿದೆ, 100ಕ್ಕೆ 100 ಅಂಕಗಳನ್ನು ತೆಗೆದುಕೊಂಡು ಬಂದಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ಅದರಲ್ಲೂ ಭಾಷೆನೇ ಅಂದ್ರೆ ಅವರ
ಮನವನ್ನ ತಲುಪಿಸುವ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮತ್ತೆ ಇವತ್ತು ಅವರು ವಿಶೇಷವಾಗಿ 95 ಕನ್ನಡದಲ್ಲಿ 95 ಮತ್ತು ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಿದ್ದಾರೆ.
ಆ ಮಕ್ಕಳ ಭಾಷೆ ಸಹ ತೆಲುಗು ಭಾಷೆ ಆಗಿದೆ.
ತುಂಬಾ ಶ್ಲಾಘನೀಯ ಇದು. ಯಾಕೆಂದ್ರೆ ಆ ಮಕ್ಕಳಿಗೆ ನಾವು ನೋಡ್ಬೋದು, ಈಗ ಏನಾಗ್ತಾ ಇದ್ದಾರೆ, ಕನ್ನಡ ಮಾತೃಭಾಷೆ ಅನ್ನೋದು ಆಂಗ್ಲ ಭಾಷೆಯ ವ್ಯಾಮೋಹ ಜಾಸ್ತಿಯಾಗಿ ಕನ್ನಡ ಮಾತೃಭಾಷೆ, ಕನ್ನಡ ಭಾಷೆಯ ವ್ಯಾಮೋಹ ಕಡಿಮೆ ಆಗ್ತಾ ಇದೆ.
ನಮ್ಮ ಶಾಲೆಯಲ್ಲಿ, ಬಿಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ದ್ಯುಮ್ನ ಅಂತ ಹೇಳ್ಬಿಟ್ಟು ಅವಳು ಸಹ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾಳೆ. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಪ್ರತಿಯೊಬ್ಬ ಶಿಕ್ಷಕರಿಗೂ ಸಹ ಆ ಒಂದು 100ಕ್ಕೆ 100 ತಗ್ಗಿಸುವಂತಹ ಒಂದು ಕಾರ್ಯವನ್ನು ಮಾಡಿದಂಥ ಎಲ್ಲ ಶಿಕ್ಷಕರಿಗೂ ಸಹ ಒಂದು ಈ ಒಂದು ಸಮಾರಂಭದ ಮೂಲಕ ಅವರಿಗೆ ಧನ್ಯವಾದಗಳು ತಿಳಿಸಿ.
ಸೊ ಇಂಥ ಮಹನೀಯರು ಇಂಥ ಕಾರ್ಯಕ್ರಮ ಮಾಡಿದ್ರೆ ಮಕ್ಕಳಲ್ಲೂ ಅವರನ್ನ ಒಂದು ನಾವು ಏನಾದ್ರು ಸಾಧನೆ ಮಾಡಬಲ್ವಿ, ನಮ್ಮನ್ನು ಗುರುತಿಸ್ತಾರೆ, ನಾವು ಕನ್ನಡದಲ್ಲಿ ಒಂದು ಹೆಚ್ಚು ಅಂಕ ಗಳಿಸೋದಕ್ಕೆ ನಮ್ಮನ್ನು ಗುರುತಿಸ್ತಾರೆ.
ಇದೇ ರೀತಿಯಾಗಿ ಈ ಗೋಪಾಲಕೃಷ್ಣ ಸರ್ ಅವರು ನಮ್ಮ ಭಾಷೆಯನ್ನ ಇನ್ನೂ ಮತ್ತಷ್ಟು ಉಜ್ಜೃಂಭಗೊಳಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಬರೀ ವಿಜ್ಞಾನ ಅಲ್ಲ, ಮ್ಯಾಥ್ಸ್ ಅಲ್ಲ, ಸೊ ಕೋರ್ ಸಬ್ಜೆಕ್ಟ್ ಬಗ್ಗೆ ಪೂರೈಸೋ ಕಾರ್ಯ ಜಾಸ್ತಿ ಆಗ್ತಾ ಇದೆ.
ಶ್ರಮಪಟ್ಟು ತೆಗೆದುಕೊಳ್ಳುವಂತಹ ಅಂಕಗಳನ್ನು ತೆಗೆದುಕೊಳ್ಳುವಂತಹ ಮಕ್ಕಳನ್ನ ಗೌರವಿಸ್ತಾ ಇದ್ದಾರೆ.
ಭಾಷೆಯಲ್ಲಿ ಹೆಚ್ಚು ಅಂಕ ಗಳಿಸ ಈ ಕಾರ್ಯಕ್ರಮ ಕನ್ನಡ ಬೇರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅವ್ರು ಮಾಡ್ಬೋದು.
ಯಾಕಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ಭಾಷೆ ತುಂಬಾ ಅತ್ಯುತ್ತಮ ಒಂದು ಶ್ರೇಷ್ಠ ಸ್ಥಾನವನ್ನು ಹೊಂದಿದೆ. ಇದು ನಮ್ಮೆಲ್ಲರ ಕರ್ತವ್ಯ ಆಗಿದೆ.
ಬಟ್ ಇವರು ವೈಯಕ್ತಿಕವಾದ ಕಾರ್ಯಕ್ರಮ, ಅವರು ಅವರಲ್ಲೇ ತನು ಮನ ಧನ ಅರ್ಪಿಸಿ ಅವ್ರಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ನಮ್ಮ ಕನ್ನಡವನ್ನ ಬೆಳೆಸೋದು ಎಲ್ಲರ ಕರ್ತವ್ಯ ಆಗಿದೆ. ಹಾಗಾಗಿ ಈ ಒಂದು ಶ್ರಮಕ್ಕೆ ನಮ್ಮ ಜೊತೆಗೂಡಿ ಅವರು ಸಹ ಶ್ರಮವನ್ನು ಪಡ್ತಾ ಇದ್ರು.
ಸೊ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಅವರಿಗೆ ಮುಂದೆ ಉಜ್ವಲವಾದ ಭಗವಂತ ಆಯುಷ್, ಆರೋಗ್ಯ, ಸುಖ ಸಮೃದ್ಧಿ ಅವರ ಸಂಸಾರಕ್ಕೂ ಕೂಡ ಕರುಣಿಸಿ ಇಂಥ ಹೆಚ್ಚು ಕಾರ್ಯಕ್ರಮ ಮಾಡೋ ಶಕ್ತಿ ಕೊಡಲಿ ಅಂತ ನಾನು ಅವರಲ್ಲಿ ಭಗವಂತನ ಬೇಡ್ತೀನಿ.
ನಮಗೆ ಅವರಿಗೆ ನಮ್ಮ ಒಂದು ಬಿಜಿ ನ್ಯಾಷನಲ್ ಶಾಲಾ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. Thank you sir.
ಯಾಕೆಂದರೆ ನಮ್ಮ ಒಂದು ಬಡಾವಣೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಾಕ್ಷಾತ್ಕಾರ ಚಾರಿಟಬಲ್ ಟ್ರಸ್ಟು ಗೋಪಾಲಕೃಷ್ಣ ಮತ್ತು ವೀಣಾ ಗೋಪಾಲಕೃಷ್ಣ ಹಾಗೂ ಅವರ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಬಂದಿದೆ.
ಇವತ್ತು ನಮ್ಮ ಸಾಕ್ಷಾತ್ಕಾರ ಚಾರಿಟಬಲ್ ಸೊಸೈಟಿ ಅದರ ಅಧ್ಯಕ್ಷರಾದಂಥ ಶ್ರೀಮತಿ ವೀಣಾ ಗೋಪಾಲಕೃಷ್ಣ ಹಾಗೂ ಗೋಪಾಲಕೃಷ್ಣ ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ಈ ಭಾಗದಲ್ಲಿ ಒಂದು ಅರ್ಥಪೂರ್ಣವಾದ ಕೆಲಸವನ್ನು ಮಾಡಿದ್ದಾರೆ.
ಅದರಲ್ಲಿ ನನಗೆ ಆದಂತಹ ಒಂದು ಒಳ್ಳೆಯ ಕಾರ್ಯದ ಬಗ್ಗೆ ನಿಮ್ಗೆಲ್ಲ ಎಲ್ಲರ ಹಂಚ್ಕೊಳ್ಳೋಕೆ ನಾನು ಈಗ ನಿಮಗೆ ಇಷ್ಟಪಡ್ತೇನೆ. ನಾನು ಯೋಗ ಟೀಚರು, ಯೋಗ ಶಿಕ್ಷಕಿಯಾಗಿ ನಮಗೆ ಯೋಗ ಅಭ್ಯಾಸವನ್ನ ಮಾಡಕ್ಕೆ ಮತ್ತೆ ಹಾಗೆ ನನಗೆ ಯೋಗ ತರಗತಿಯನ್ನ ನಡೆಸೋದಿಕ್ಕೆ ಎಲ್ಲೂ ಸಹ ಜಾಗ ಸಿಗ್ತಾ ಇರ್ಲಿಲ್ಲ.
SSLCಯಲ್ಲಿ ಯಾವ ಮಗು 95ಕ್ಕಿಂತ ಹೆಚ್ಚು ಅಂಕ ಪಡೆದಿರುತ್ತೋ ಅಂಥ ಮಕ್ಕಳನ್ನು ಗುರುತಿಸಿ ಅವ್ರನ್ನ ಗೌರವಿಸುವಂಥ ಕೆಲಸ ಇದು.
ಆಗ ಗೋಪಾಲಕೃಷ್ಣ ಸರ್ ಹಾಗೂ ವೀಣಾ ಮೇಡಮ್ ಅವರು ಅವರ ಮನೆ ಮೇಲೇನೆ ನನಗೆ ಜಾಗವನ್ನ ಕಲ್ಪಿಸುವ ಜೊತೆಯಲ್ಲಿ ಆನ್ಲೈನ್ಗೋಸ್ಕರ ಆನ್ಲೈನ್ ಸಂಪರ್ಕವನ್ನು ಸಹ ಕಲ್ಪನೆಯನ್ನ ಮಾಡಿಕೊಟ್ಟಿದ್ದಾರೆ.
ಇದ್ರ ಮೂಲಕ ಏನು ಲಾಭ ಅಂತ ಕೆಲವರಿಗೆ ಪ್ರಶ್ನೆ ಬರ್ಬೋದು. ಆ ಮಕ್ಕಳ ಮನಸ್ಸಿನಲ್ಲಿ ನಾವು ಮಾಡುವ ಈ ಸಾಧನೆಯನ್ನು ಯಾರೋ ಗುರುತಿಸ್ತಾ ಇದ್ದಾರೆ ಅನ್ನೋದು ಬಂದಾಗ ಮುಂದೆ ಅವರು ಬಹಳ ದೊಡ್ಡ ಕೊಡುಗೆಗಳನ್ನು ಈ ನಾಡಿಗೆ, ನುಡಿಗೆ, ದೇಶಕ್ಕೆ ಕೊಡಕ್ಕೆ ಸಾಧ್ಯ ಇದೆ.
ಹಾಗೇನೆ ಸ್ಥಳದ ವ್ಯವಸ್ಥೆಯಿಂದ ಎಲ್ಲರೂ ಸಹ ಯೋಗವನ್ನ ಮಾಡೋದಕ್ಕೆ ಅವಕಾಶ ಆಗ್ತಾ ಇದೆ.
ಮಕ್ಕಳು ಅಂದರೆ ಸಾಮಾನ್ಯ ಅಲ್ಲ, ಅವರು ಅಸಾಮಾನ್ಯವಾದಂಥ ಶಕ್ತಿಯುಳ್ಳವರು.
ಎಲ್ಲರೂ ಸಹ ಲೇಡೀಸ್ ಸುತ್ತಮುತ್ತ ಇರುವಂತ ಲೇಡೀಸ್ ಎಲ್ಲ ಬರ್ತಿದ್ದಾರೆ.
ಅದರಲ್ಲೂ ಈ ಕಾಲದ ಮಕ್ಕಳು, ನೀವು ಸುಮ್ಮನೆ ಯೋಚನೆ ಮಾಡಿ ಗೊತ್ತಾಗುತ್ತೆ.
ಅವರ ಆರೋಗ್ಯನೂ ಸಹ ವೃದ್ಧಿ ಆಗ್ತಾ ಇದೆ. ಇದೆಲ್ಲ
ನಾವೆಲ್ಲ
ಮೇಡಮ್ಗೆ ಮತ್ತೆ ಗೋಪಾಲಕೃಷ್ಣ ಸರ್ ಅವ್ರಿಗೆ ಸಲ್ಲಿಸಬೇಕು, ಧನ್ಯವಾದವನ್ನ ತಿಳಿಸ್ತೇನೆ.
60% ತಗೊಳ್ಳೋದ್ರೊಳಗಡೆ ಸುಸ್ತಾಗ್ಬಿಟ್ಟು, ಕನ್ನಡದಲ್ಲಿ 60, 60, 70% ತಗೊಳ್ಳೋಕ್ಕೆ ಸುಸ್ತಾಗ್ತಾ ಇತ್ತು.
ಹಾಗೆ ಈಗಿನ ಕಾಲದಲ್ಲಿ ಏನೇ ಒಂದು ಕೆಲಸವನ್ನ ಮಾಡಿದ್ರು ಅದರ ಪ್ರತಿಫಲವನ್ನ ನಿರೀಕ್ಷಣೆಯನ್ನ ಮಾಡ್ತಿರ್ತಾರೆ ಎಲ್ಲರೂ ಸಹ.
ಈ ಇವರು 90, 95, 100ಕ್ಕೆ 100 ಶೇಕಡ ಅಂಕಗಳನ್ನ ತಗೊಳ್ತಾ ಇದ್ದಾರೆ. ಅಂದರೆ ಈ ಮಕ್ಕಳ ಪರಿಶ್ರಮ ಎಷ್ಟು ದೊಡ್ಡದು ಅಂದರೆ, ನಮ್ಮ ದೇಶ ನಿಧಾನವಾಗಿ ಬೆಳಕಿನ ಕಡೆ ಹೋಗ್ತಾ ಇದೆ.
ಆದ್ರೆ ಈ ಸರ್ ಮತ್ತೆ ಗೋಪಾಲಕೃಷ್ಣ ಸರ್, ಮೀನಾ ಮೇಡಮು ಎಷ್ಟು ಸಮಾಜ ಸೇವೆಗಳನ್ನ ಮಾಡ್ತಿದ್ದಾರೆ ಮತ್ತೆ ಅನೇಕ ನಿರಂತರ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಿದ್ದಾರೆ.
ಈ ಮಕ್ಕಳ ಮೂಲಕ ಅದನ್ನು ಕಾಣೋಕ್ಕೆ ನಮಗೆ ಸಾಧ್ಯ ಇದೆ. ಆ ಮಕ್ಕಳ ಭವಿಷ್ಯಕ್ಕೆ ಒಳ್ಳೆಯದಾಗಲಿ, ಅವರ ಶಾಲೆಯವರಿಗೆ, ಅಧ್ಯಾಪಕರಿಗೆ ಮತ್ತು ಅವರ ತಂದೆ ತಾಯಂದಿರಿಗೆ ಎಲ್ರಿಗೂ ಒಳ್ಳೆಯದಾಗಲಿ, ಆ ಮಕ್ಕಳಿಂದಲೂ ಈ ನಾಡಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿ ಗೋಪಾಲಕೃಷ್ಣ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ಆದ್ರೂ ಸಹ ಅದರ ಪ್ರತಿಫಲವನ್ನ ನಿರೀಕ್ಷಣೆಯನ್ನ ಮಾಡದೆ ಅವರು ತಮ್ಮ ಸೇವೆಯನ್ನ ಸದಾ ಮುಂದುವರ್ಸ್ಕೊಂತ ಹೋಗ್ತಿದ್ದಾರೆ. ಹಾಗೆ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಿರೋಂಥ ಈ ಸಾಕ್ಷಾತ್ಕಾರ ಚಾರಿಟಬಲ್ ಸಮಾಜಕ್ಕೆ ಮಾದರಿಯಾಗಿ ಈ ಸೊಸೈಟಿ ಬೆಳೀಲಿ ಅಂತ ನಾನು ಆಶಿಸ್ತೇನೆ ಮತ್ತೆ ಆರೈಕೆ ಮಾಡ್ತೇನೆ.
ಸಾಕ್ಷಾತ್ಕಾರ ಚಾರಿಟಬಲ್ ಸೊಸೈಟಿ 10 ವರ್ಷಗಳಿಂದ ಪ್ರಾರಂಭ ಆಗಿ ಕ್ರಮೇಣ ನಮ್ಮ ಎಲ್ಲ ಗೆಳೆಯರು ಮತ್ತು ಹಿರಿಯರ ಆಶೀರ್ವಾದದಿಂದ 10ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಸುಸಂದರ್ಭದಲ್ಲಿ ನಾವು ಏನಾದರೂ ವಿಶೇಷವಾಗಿ ವಿಭಿನ್ನವಾಗಿ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ನಮ್ಮ ಕನ್ನಡ ವಿಷಯದಲ್ಲಿ SSLCನಲ್ಲಿ ಅತಿ ಹೆಚ್ಚು 95ಕ್ಕೂ ಹೆಚ್ಚು ಹೆಚ್ಚು ಅಂಕ ಗಳಿಸಿರುವಂತಹ ಪ್ರತಿಭಾವಂತ ಸುಮಾರು 85 ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈ ರೀತಿ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಮತ್ತೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ. ಹಾಗೆ ಇನ್ನೊಂದು ನಾನು ಹೇಳ್ಕೊಳ್ತೇನೆ ಸ್ನೇಹಿತರೆ, ನಾನು ಯೋಗ ಟೀಚರ್ ಆಗಿದ್ದಾಗ ಮಠ ಸ್ಕೂಲಲ್ಲಿ ನಾನು ಕೆಲವ್ರಿಗೆ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ರು ಅನ್ಸುತ್ತೆ.
ಅದಕ್ಕೆಲ್ಲ ಬಂದು ಸಹಕರಿಸಿದಂಥ ನಮ್ಮ ಹಿರಿಯರು, ಮುಖಂಡರುಗಳು ಎಲ್ಲ ಬಂದಿದ್ದರು.
ಆಗ ನಾನು ಯೋಗ ಟೀಚರ್ ಆಗಿ ನಮಿತಾ ಅಂತ ಫಸ್ಟ್ ರ್ಯಾಂಕ್ ಬಂದ್ರಲ್ಲ ಹುಡುಗಿ, ಆ ಹುಡುಗಿ ಮತ್ತೆ ನಮಿತಾ ಎಲ್ಲರಿಗೂ ಸಹ ನಾನು ಟೀಚರ್ ಆಗಿ, ಯೋಗ ಟೀಚರ್ ಆಗಿ ಅವ್ರಿಗೆ ಯೋಗ ಅಭ್ಯಾಸವನ್ನ ಹೇಳ್ಕೊಡ್ತಿದ್ದೆ, ಕೆಲವು ಧ್ಯಾನಗಳು ಮಾಡಿಸ್ತಾ ಇದ್ದೆ.
ಅವ್ರಿಗೂ ನಾನು ಸಂತೋಷದಿಂದ ಇಷ್ಟಪಡ್ತೀನಿ ಹೇಳೋಕ್ಕೆ. ಹಾಗೂ ನಾವು ಒಂದು ವಿಶೇಷ ಮಕ್ಕಳ ಶಾಲೆಯನ್ನು ನಾವು ಆರಂಭಿಸಿದ್ದೀವಿ. ಆ ಶಾಲೆ ಎರಡು ಉದ್ದೇಶ, ಸಾಕ್ಷಾತ್ಕಾರದ ಎರಡು ಉದ್ದೇಶ ಇದೆ. ಒಂದು ಕನ್ನಡ, ಇನ್ನೊಂದು ಎರಡನೇ.